ನೀವು ಏನನ್ನು ಮಾಡಲು ಬಯಸುತ್ತೀರಿ, ಆ ಉತ್ಸಾಹದಿಂದ ಹೆಜ್ಜೆ ಹಾಕಿ ಯಶಸ್ಸನ್ನು ಪಡೆಯಿರಿ. ಕನಸು ನೋಡಿ ಅದನ್ನು ಸಾಕಾರಗೊಳಿಸಲು ಪ್ರಯತ್ನಿಸುವುದೇ ಜೀವನದ ಸಾರ್ಥಕತೆಯಾಗಿದೆ. ನಗುವನ್ನು ಹಂಚುವುದರಿಂದ ಜೀವನದ ಸಂಕಷ್ಟಗಳನ್ನು ಮೀರುವ ಸಾಮರ್ಥ್ಯವನ್ನು ಪಡೆಯುತ್ತೇವೆ. ನಿಮ್ಮ ಕನಸುಗಳನ್ನು ಬೆಳೆಸಲು ಹರಿಸುವ ಶಕ್ತಿ ನಿಮ್ಮದೇ. ನಿಮ್ಮತ್ತ ನೋಡಿ. ಜೀವನವು ಹಬ್ಬ, ಅದನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಆಚರಿಸೋಣ. ನಿತ್ಯ ಹೊಸ ಪ್ರಯತ್ನಗಳನ್ನು ಕೈಗೊಳ್ಳಲು ಮೂಲಕ ಯಶಸ್ಸಿನ ಕಡೆಗೆ ನಮ್ಮ ಹೆಜ್ಜೆಗಳನ್ನು ಬೆಳೆಸೋಣ. ಬುದ್ಧಿ ಮತ್ತು ಶ್ರಮವೇ ಯಶಸ್ಸಿಗೆ ಕೀಲು, ಅದನ್ನು ನಿರಂತರವಾಗಿ ಬೆಳೆಸೋಣ. ದಾರಿ ಕಷ್ಟವಾಗಬಹುದು, ಆದರೆ ನೀವು ನಿರಂತರವಾಗಿ ಸಾಗಿದರೆ ಯಶಸ್ಸು ನಿಜವಾಗುತ್ತದೆ. ಸದಾ ಉತ್ತಮ ವಿಚಾರಗಳು ಮತ್ತು ಕಲ್ಪನೆಗಳ ಮೇಲೆ ಕೇಂದ್ರೀಕರಿಸೋಣ. ಜೀವನವು ಹೊಸ ಅನುಭವಗಳ ಸರಣಿಯಾಗಿದ್ದು, ಪ್ರತಿಯೊಂದು ಅನುಭವ ನಮ್ಮನ್ನು ಮತ್ತಷ್ಟು ಬಲವಂತವಾಗಿಸುತ್ತದೆ ಮತ್ತು ಪ್ರಗತಿಗೆ ಪ್ರೇರಣೆಯೆಂದು ಪರಿಣಮಿಸುತ್ತದೆ. ನನ್ನ ಕನಸುಗಳು ಯಾವಾಗಲೂ ನನ್ನ ಹೃದಯದಲ್ಲಿ ಜೀವಂತವಾಗಿರುವಂತೆ ನಾನು ಅವುಗಳನ್ನು ನನಸಾಗಿ ಆವರಿಸುತ್ತೇನೆ. ಏಕೆಂದರೆ ಕನಸುಗಳ ಪೂರಕವಾಗಿ ನಾನು ಬದುಕುತ್ತೇನೆ. ತೊಂದರೆಗಳು ಇವೆ, ಆದರೆ ಅವುಗಳಲ್ಲಿ ಪ್ರೀತಿಯನ್ನು ಕಂಡುಕೊಳ್ಳುವ ಕಲೆಯನ್ನು ಕಲಿಯುವುದು ನಮಗೆ ಸುಖವನ್ನು ನೀಡುತ್ತದೆ ಮತ್ತು ನಮ್ಮನ್ನು ಶಕ್ತಿಶಾಲಿಗಳನ್ನಾಗಿಸುತ್ತದೆ. ನನಗೆ ಗೊತ್ತಿದೆ, ನಗುವ ಮೂಲಕ ನಾನು ನೋವುಗಳನ್ನು ಜಯಿಸುತ್ತೇನೆ. ನಗುವೇ ನನಗೆ ನೀಡಿದ ಶಕ್ತಿ. ನಾನು ನನ್ನ ಹೃದಯವನ್ನು ಬಹಿರಂಗಗೊಳಿಸುತ್ತೇನೆ. ನಿಮ್ಮ ಉದ್ದೇಶಗಳ ಬಗ್ಗೆ ಸ್ಪಷ್ಟತೆ ಇರಲಿ. ಇದು ನಿಮ್ಮನ್ನು ಏನನ್ನಾದರೂ ಸಾಧಿಸಲು ಪ್ರೇರೇಪಿಸುತ್ತದೆ. ಹಿನ್ನಡೆಗಳನ್ನು ಎದುರಿಸುವಾಗ ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ಪ್ರತಿಯೊಂದು ಹಿನ್ನಡೆಯಲ್ಲೂ ನೀವು ಹೊಸ ಪಾಠಗಳನ್ನು ಕಲಿಯುತ್ತೀರಿ. ಪ್ರತಿಯೊಂದು ಪ್ರಯತ್ನವೇ ಜೀವನದಲ್ಲಿ ನಿಮ್ಮನ್ನು ಬೆಳೆಯಲು ಸಾಧ್ಯವಾಗುವ ಮಾರ್ಗ. ನೀವು ಶ್ರಮಿಸುವಾಗ ಮಾತ್ರ ಯಶಸ್ಸು ನಿಮ್ಮ ಕೈ ಹಿಡಿಯುತ್ತದೆ.